प्रबालपालते नमः शिवाय। शूलभिन्नदुष्टदक्षफालते नमः शिवाय। मूलकारणाय कालकालते नमः शिवाय। पालयाधुना दयालवालते नमः शिवाय। इष्टवस्तुमुख्यदानहेतवे नमः शिवाय।
ब्रह्मा गुरुर्विष्णुर्गुरुर्देवो महेश्वरः गुरुः साक्षात् परं ब्रह्म तस्मै श्री गुरवे नमः। अज्ञानां जाह्नवीतीर्थं विद्यातीर्थं विवेकिनां सर्वेषां सुखदं तीर्थं भारते तीर्थमाश्रये। विद्या विनय सम्पन्नं वीतरागं विवेकिनं वन्दे वेदान्ततत्त्वज्ञं विधुशेखर भारती।
कल्पोपसंहृतिषु कल्पितताण्डवस्य देवस्य खण्डपरशोः परभैरवस्य पाशाङ्कुशैक्षवशरासनपुष्पबाणा सा साक्षिणी विजयते तव मूर्तिरेका। लग्नं सदा भवतु मातरिदं तवार्धं तेजः परं बहुलकुङ्कुमपङ्कशोणम्।
उद्दीप्यस्वजातवेदोपघ्नन्निररतिं मम पशोगश्च मह्यमावह जीवनं च दिशो दिशा। मानो हि पुंसेज्जातवेदो गामश्वं पुरुषं जगत् अबिभ्रदग्ध आगहि श्रिया मा परिपातया। तदेव लग्नं सुदिनं तदेव ताराबलं चन्द्रबलं तदेव विद्याबलं दैवबलं तदेव लक्ष्मीपते तेऽङ्घ्रियुगं स्मरामि।
अक्षरात्मने नमद्बिडौजसे नमः शिवाय। दीक्षितप्रकाशितात्मतेजसे नमः शिवाय। उक्षराजवाहते सताङ्गते नमः शिवाय।
राजताचलेन्द्रसानुवासिने नमः शिवाय। राजमाननित्यमन्दहासिने नमः शिवाय। राजकोरकावतंसभासिने नमः शिवाय। राजराजमित्रताप्रकाशिने नमः शिवाय।
ಶ್ರೀಮದ್ ಜಗದ್ಗುರು ಭಾರತೀ ತೀರ್ಥ ಗುರು ಮಹಾರಾಜ್ ಕಿ ಶ್ರೀಮದ್ ಜಗದ್ಗುರು ವಿಧುಶೇಖರ ಭಾರತೀ ಗುರು ಮಹಾರಾಜ್ ಕಿ ಸನಾತನ ಧರ್ಮ ಕಿ.
ಜೈ. ಜೈ.
हृच्छयालवे नमः शिवाय।
ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಪರಮಪೂಜ್ಯ ಉಭಯ ಜಗದ್ಗುರು ಶಂಕರಾಚಾರ್ಯರ ಪಾದಪದ್ಮಗಳಿಗೆ ಭಕ್ತಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವ ಎಲ್ಲ ಮಠದ ಮಠಾಧಿಪತಿಗಳಿಗೂ ನಮಸ್ಕರಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲು ಉಭಯ ಜಗದ್ಗುರುಗಳ ಅಪ್ಪಣೆಯನ್ನು ಬೇಡುತ್ತಿದ್ದೇನೆ. ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಐವತ್ತನೇ ವರ್ಷದ ಸನ್ಯಾಸ ಸ್ವೀಕಾರ ಮಹೋತ್ಸವ ಅಂಗವಾಗಿ ನಡೆಯುತ್ತಿರುವ ಸುವರ್ಣ ಭಾರತಿ ಮಹೋತ್ಸವದಲ್ಲಿ ಒಂದಾದಂತಹ ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಲಿರುವ ಸ್ತೋತ್ರ ತ್ರಿವೇಣಿ ಮಹಾಸಮರ್ಪಣೆಯ ಪ್ರಾರಂಭವು ವೇದಘೋಷದೊಂದಿಗೆ ಆಗಿದೆ. ಎಲ್ಲ ಭಕ್ತರ ಪರವಾಗಿ ವಿಶೇಷ ಪ್ರಾರ್ಥನೆಯನ್ನ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಪಾದಪದ್ಮಗಳಲ್ಲಿ ಇರಿಸ್ತಿದ್ದೇವೆ. ಜಗದ್ಗುರು ಮಹಾಸ್ವಾಮಿಗಳವರು ಅನುಗ್ರಹ ಭಾಷಣದ ಮೂಲಕ ಎಲ್ಲರನ್ನೂ ಸಂತೈಸಬೇಕೆಂದು ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತಿದ್ದೇವೆ.
ನಮಗೆ ಸನ್ಯಾಸಾಶ್ರಮ ಸ್ವೀಕಾರವಾಗಿ ಐವತ್ತು ವರ್ಷಗಳು ಸಂದ ಈ ಸಂದರ್ಭದಲ್ಲಿ ಸುವರ್ಣ ಭಾರತಿ ಎಂಬ ಕಾರ್ಯಕ್ರಮವನ್ನು ರಚಿಸಿದಂತಹ ಸ್ತೋತ್ರ ತ್ರಿವೇಣಿ ಸಮರ್ಪಣೆ ಎಂಬಂತಹ ಅತ್ಯುತ್ತಮ ಕಾರ್ಯಕ್ರಮವನ್ನು ನಮ್ಮ ಶಿಷ್ಯಸ್ವಾಮಿಗಳ ಪ್ರೇರಣೆಯ ಮೇರೆಗೆ ನೀವೆಲ್ಲರೂ ನಡೆಸಿರುವುದು ನಮಗೆ ತುಂಬ ಸಂತೋಷವನ್ನುಂಟು ಮಾಡಿದೆ. ನಿಮ್ಮೆಲ್ಲರಿಗೂ ನಾವು ಪರಿಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಶಿಷ್ಯಸ್ವಾಮಿಗಳು ನಡೆಸುತ್ತಾರೆ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಗುರು ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಭಾರತೀ ತೀರ್ಥ ಗುರು ಮಹಾರಾಜ್ ಕಿ ಜೈ. ಎಲ್ಲರೂ ಎದ್ದು ನಿಂತ್ಕೋಬೇಕು. ನಮ್ಮೆಲ್ಲರ ಪ್ರಾರ್ಥನೆಯನ್ನು ಮನ್ನಿಸಿ ಜಗದ್ಗುರು ಮಹಾಸನ್ನಿಧಾನಗಳವರು ಈ ವೇದಿಕೆಗೆ ಆಗಮಿಸಿದ್ದಾರೆ. ನಮ್ಮ ಪ್ರಾರ್ಥನೆಯಂತೆ ಸ್ತೋತ್ರವನ್ನು ಹೇಳಿಕೊಟ್ಟಿದ್ದಾರೆ. ನಮ್ಮ ಪ್ರಾರ್ಥನೆಯಂತೆ ಅನುಗ್ರಹ ಭಾಷಣವನ್ನು ದಯಪಾಲಿಸಿದ್ದಾರೆ. ಎಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಅಕ್ಷರಾತ್ಮನೇ ನಮಃ
ಜಗದ್ಗುರು ಶಂಕರಾಚಾರ್ಯ ಗುರು ಮಹಾರಾಜ್ ಕಿ ಜೈ. ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ.
प्रकाशितात्मतेजसे नमः उक्षराजवाहते सताङ्गते नमः शिवाय। राजताचलेन्द्रसानुवासिने नमः शिवाय।
ಕೃತಾರ್ಥವನ್ನು ನಮ್ಮಲ್ಲಿ ಮಾಡಿಸಬೇಕೆಂದು ನಾನು ಸನ್ನಿಧಾನಗಳವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜಗದ್ಗುರು ಸನ್ನಿಧಾನಗಳವರ ಅನುಗ್ರಹ ಭಾಷಣದ ನಂತರವೇ ಎಲ್ಲರೂ ಭೋಜನಕ್ಕೆ ತೆರಳಬೇಕು.
राजमाननित्यमन्दहासिने नमः शिवाय।
ಅದರಲ್ಲೂ ಕೂಡ ಮೊಟ್ಟ ಮೊದಲು ಶಾಲಾ ವಿದ್ಯಾರ್ಥಿಗಳಿಗೆ, ನಂತರ ಉಳಿದವರಿಗೆ ಅಂತ ನಾವು ಸೂಚನೆಯನ್ನ ಕೊಟ್ಟಾಗಿದೆ, ಈಗಲೂ ಕೊಡ್ತಾ ಇದ್ದೇವೆ.
राजकोरकावतंसभासिने नमः शिवाय।
ಈಗ ಸನ್ನಿಧಾನಗಳವರು ನಮ್ಮೆಲ್ಲರ ಪ್ರಾರ್ಥನೆಯನ್ನು ಮನ್ನಿಸಿ ಅನುಗ್ರಹ ಭಾಷಣವನ್ನು ಕೊಡಬೇಕೆಂದು ಪ್ರಾರ್ಥಿಸ್ತೇನೆ.
राजराजमित्रता प्रकाशिने नमः।
ಮಾಲಾಸುಧಾಕುಂಭವಿಬೋಧಮುದ್ರಾ ವಿದ್ಯಾವಿರಾಜತ್ಕರವಾರಿಜಾತಾಂ ಅಪಾರಕಾರುಣ್ಯಸುಧಾಂಬುರಾಶಿಂ ಶ್ರೀಶಾರದಾಂಬಾಂ ಪ್ರಣತೋಸ್ಮಿ ನಿತ್ಯಂ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶಾಸ್ತ್ರಾಬ್ಧಿಪಾರದೃಶ್ವಾನಂ ಸಂಗಹೀನಂ ತಪೋನಿಧಿಂ ಭಜೆ ಶ್ರೀಭಾರತೀತೀರ್ಥಗುರುಂ ಭದ್ರೌಘದಾಯಕಂ. ಪರಮ ಪೂಜ್ಯರಾದ ನಮ್ಮ ಗುರುವರ್ಯರು, ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಮೂವತ್ತ ಆರನೇ ಅಧಿಪತಿಗಳಾಗಿ ನಮ್ಮೆಲ್ಲರನ್ನೂ ವಿಶೇಷವಾಗಿ ಪರಮ ಕಾರುಣ್ಯದಿಂದ ಅನುಗ್ರಹಿಸ್ತಾ ಇರ್ತಕ್ಕಂತಹ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪಾದ ಪದ್ಮಗಳಿಗೆ ನಮ್ಮ ನಮಸ್ಕಾರಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಇವತ್ತಿನ ದಿವಸ ಅತ್ಯಂತ ಪುಣ್ಯತಮವಾದಂತಹ ಒಂದು ದಿವಸ. ಅನೇಕ ವರ್ಷಗಳ ನಂತರ ಪುನಃ ಈ ಒಂದು ಸಿಂಹಾಸನದಲ್ಲಿ, ಈ ಸುವರ್ಣ ಸಿಂಹಾಸನದಲ್ಲಿ ನಮ್ಮ ಗುರುಗಳನ್ನು ನೋಡುವಂತಹ ಒಂದು ಭಾಗ್ಯ ಇವತ್ತಿನ ದಿವಸ ಎಲ್ಲರಿಗೂ ಸಹ ಸಿಕ್ಕಿದೆ.
ಅನೇಕ ವರ್ಷಗಳ ಹಿಂದೆ ನವರಾತ್ರಿ ಮಹೋತ್ಸವದ ದರ್ಬಾರು ಸಂದರ್ಭದಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ಈ ಒಂದು ಸುವರ್ಣ ಸಿಂಹಾಸನದಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ಗುರುಗಳನ್ನು ಅನೇಕ ಜನ ಭಕ್ತರು ನೋಡಿ ಧನ್ಯರಾಗಿದ್ದರು. ಈಗ ಪುನಃ ಅಂತಹ ಒಂದು ಸಂದರ್ಭ ಇವತ್ತಿನ ದಿವಸ ಬಂದಿದ್ದು. ಇನ್ನೂ ಒಂದು ವಿಶೇಷ ಏನು ಅಂತ ಕೇಳಿದರೆ, ನವರಾತ್ರಿ ಸಂದರ್ಭದಲ್ಲಿ ಗುರುಗಳು ಅದರಲ್ಲಿ ಆಸೀನರಾಗಿರುವಾಗ ಮಾತಾಡುವುದಿಲ್ಲ. ಆವಾಗ ಕೇವಲ ಅಮ್ಮನವರ ಜಪವನ್ನು ಮಾತ್ರ ಮನಸ್ಸಿನಲ್ಲಿ, ಅಮ್ಮನವರ ಸ್ಮರಣೆಯನ್ನು ಜಪವನ್ನು ಮಾತ್ರ ಮನಸ್ಸಿನಲ್ಲಿ ಮಾಡ್ತಾ ಇರ್ತಾರೆ. ಎಲ್ಲ ಭಕ್ತರ ಒಂದು ಕ್ಷೇಮವನ್ನು ಮಾತ್ರ ಆ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಾ ಇರ್ತಾರೆ, ಆಶೀರ್ವಾದಗಳನ್ನು ಮಾಡ್ತಾ ಇರ್ತಾರೆ. ಮಾತಾಡುವಂತಹ ಪ್ರಸಂಗ ಆವಾಗಿರುವುದಿಲ್ಲ. ಆದರೆ ಇವತ್ತಿನ ದಿವಸ ಸಿಂಹಾಸನದಲ್ಲಿ ಆಸೀನರಾಗಿದ್ದಲ್ಲದೆ ನಾಲ್ಕು ಅನುಗ್ರಹ ಮಾತುಗಳನ್ನು ಸಹ ಆಡಿ ಎಲ್ಲರಿಗೂ ಸಹ ವಿಶೇಷವಾಗಿ ಆಶೀರ್ವಾದಗಳನ್ನು ಮಾಡಿರುವಂತ ಮಾಡಿದಂತಹ ಒಂದು ಸಂದರ್ಭಕ್ಕೆ ಇವತ್ತಿನ ದಿವಸ ಈ ಸಮಸ್ತ ಆಸ್ತಿಕ ಸ್ತೋಮ ಇಲ್ಲಿ ಇಲ್ಲಿಗೆ ಬಂದಿರತಕ್ಕಂತಹ ಈ ಸುಮಾರು ಐವತ್ತು ಸಾವಿರ ಆಸ್ತಿಕ ಮಹಾಜನರಲ್ಲದೆ ಬೇರೆ ಬೇರೆ ಪ್ರಾಂತಗಳಿಂದ ಇದನ್ನು ವೀಕ್ಷಿಸ್ತಾ ಇರತಕ್ಕಂತಹ ಆಸ್ತಿಕ ಮಹಾಜನರೆಲ್ಲರೂ ಸಹ ಈ ಒಂದು ಅಪೂರ್ವವಾದ, ಈ ಒಂದು ಅದ್ಭುತವಾದ ದೃಶ್ಯವನ್ನು ಸಾಕ್ಷಾತ್ಕರಿಸಿಕೊಂಡು ಕೃತಾರ್ಥರಾಗಿದ್ದೀರಿ. ಮಾತ್ರವಲ್ಲ, ಈ ಸ್ತೋತ್ರ ತ್ರಿವೇಣಿ, ಈ ಮೂರು ಅದ್ಭುತವಾದಂತಹ ಸ್ತೋತ್ರಗಳ ಒಂದು ಪಠನವನ್ನು ಮಾಡಿ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿದರೆ ಎಂತಹ ಒಂದು ಪುಣ್ಯವೋ ಆ ರೀತಿಯಂತಹ ಒಂದು ಪುಣ್ಯವನ್ನು ಎಲ್ಲರೂ ಸಹ ಪಡ್ಕೊಂಡಿದ್ದೀರಿ. ಇದೊಂದು ತ್ರಿವೇಣಿ ಸಂಗಮ, ಸ್ತೋತ್ರ ತ್ರಿವೇಣಿ. ಅದಕ್ಕೆ ಇದಕ್ಕೆ ಅದರಿಂದಲೇ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೆಸರನ್ನಿಡಬೇಕು ಅಂತ ನಮ್ಮ ಹತ್ರ ಬಂದು ನಮ್ಮ ಕಾರ್ಯಕರ್ತರು ಪ್ರಾರ್ಥನೆ ಮಾಡಿದರು. ಅದಕ್ಕೆ ಈ ಮೂರು ಸ್ತೋತ್ರಗಳಿರುವುದರಿಂದ ಈ ಮೂರೂ ಸ್ತೋತ್ರಗಳು ಮೂರು ಮಹಾನದಿಗಳಿಗೆ ಸಮಾನ. ಗಂಗಾ, ಯಮುನಾ, ಸರಸ್ವತಿ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಆ ಮೂರು ಮಹಾನದಿಗಳಿಗೆ ಸಮಾನ. ಅಷ್ಟು ಪವಿತ್ರವಾದಂತಹ ಅದ್ಭುತವಾದಂತಹ ಸ್ತೋತ್ರಗಳಾಗಿವೆ. ಆದ್ದರಿಂದ ಇದಕ್ಕೂ ಸಹ ಆ ಸ್ತೋತ್ರ ತ್ರಿವೇಣಿ ಅನ್ನುವಂತಹ ಒಂದು ಹೆಸರನ್ನು ಇಡುವುದು ಅತ್ಯಂತ ಸೂಕ್ತವಾಗುತ್ತೆ ಎಂಬುದಾಗಿ ಈ ಒಂದು ಹೆಸರನ್ನು ಇಡಲಾಗಿದೆ. ಇಂತಹ ಒಂದು ಸ್ತೋತ್ರಗಳ ಪಾರಾಯಣೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಗುರುಗಳ ಸನ್ನಿಧಿಯಲ್ಲಿ ಇಲ್ಲಿ ಮಾಡಿದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಒಂದು ಕಾರ್ಯಕ್ರಮಕ್ಕಾಗಿ ಅನೇಕ ಮಾಸಗಳಿಂದ ಕಾರ್ಯಕರ್ತರೆಲ್ಲರೂ ಸಹ ತುಂಬ ಶ್ರದ್ಧೆಯಾಗಿ ಪರಿಶ್ರಮವನ್ನು ಪಟ್ಟಿದ್ದಾರೆ. ಅವರ ಒಂದು ಪರಿಶ್ರಮದ ಒಂದು ಫಲ, ನಮ್ಮ ಗುರುಗಳ ಒಂದು ವಿಶೇಷವಾದಂತಹ ಆಶೀರ್ ಅನುಗ್ರಹಗಳು, ಇದರ ಒಂದು ಫಲರೂಪವಾಗಿ ಇವತ್ತಿನ ದಿವಸ ಇಷ್ಟು ದೊಡ್ಡ ಜನಸ್ತೋಮವನ್ನು ಈ ಒಂದು ಪ್ರದೇಶದಲ್ಲಿ ನೋಡುವುದಕ್ಕೆ ಅತ್ಯಂತ ಸಂತೋಷವಾಗುತ್ತೆ. ವಾಸ್ತವವಾಗಿ ಇಲ್ಲಿಂದ ನೋಡ್ತಾ ಇದ್ದರೆ ಆ ಜನರು ಎಲ್ಲಿ ತನಕ ಇದ್ದಾರೆ ಅನ್ನೋದು ಆ ಆ ಕೊನೆ ಆ ಒಂದು ಆ ಅವಧಿನೇ ನಮಗೆ ಕಾಣಿಸ್ತಾ ಇಲ್ಲ. ಅಷ್ಟು ಜನಸ್ತೋಮ ಇವತ್ತಿನ ದಿವಸ ನಮ್ಮ ಕಣ್ಣ ಮುಂದೆ ಇದೆ. ಒಂದು ಅಂದಾಜು ಬರುತ್ತೆ, ಏನು ಅಂತಂದ್ರೆ ಆ ದೂರದಲ್ಲಿ ಒಂದಿಷ್ಟು ಮರಗಳು ಕಾಣುತ್ತೆ. ಯಾಕಂದ್ರೆ ಈ ಜಾಗ ನಮಗೆ ಗೊತ್ತಿರುವುದರಿಂದ ಆ ಕೊನೆಯಲ್ಲಿ ಒಂದಿಷ್ಟು ಮರಗಳಿವೆ. ಆ ಮರಗಳಿಂದ ಆಚೆಗೆ ಒಂದು ತುಂಗ ನದಿ ಇದೆ. ಆದ್ರಿಂದ ಆ ಎಲ್ಲಿ ಮರಗಳಿದಾವೋ ಅಲ್ಲಿ ತನಕ ಜನ ಇರ್ತಾರೆ ಅಂತ ಒಂದು ಅಂದಾಜನ್ನು ಮಾತ್ರ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇಷ್ಟೊಂದು ಜನಸ್ತೋಮವನ್ನ ಇವತ್ತಿನ ದಿವಸ ಇಲ್ಲಿ ನೋಡ್ತಾ ಇರುವುದು ಮತ್ತು ಎಲ್ಲರೂ ಸಹ ಏಕ ಕಂಠದಲ್ಲಿ ಈ ಸ್ತೋತ್ರಗಳನ್ನು ಪಾರಾಯಣೆ ಮಾಡಿರುವುದು ಅತ್ಯಂತ ಸಂತೋಷವನ್ನು ನಮ್ಮ ಮನಸ್ಸಿಗೆ ಉಂಟು ಮಾಡ್ತಾ ಇದೆ. ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಈ ಅತ್ಯಂತ ಉತ್ಕೃಷ್ಟವಾದ ಸನಾತನ ಧರ್ಮವನ್ನು ಉದ್ಧಾರ ಮಾಡಿ ಇದರ ನಿರಂತರ ಪ್ರಚಾರಕ್ಕಾಗಿ ಈ ಪರಮ ಪವಿತ್ರವಾದ ಶೃಂಗೇರಿ ಕ್ಷೇತ್ರದಲ್ಲಿ, ಈ ಶೃಂಗೇರಿ ಕ್ಷೇತ್ರ ಎಷ್ಟು ಪರಮ ಪವಿತ್ರ ಅಂತ ಕೇಳಿದರೆ ಇದರ ಹೆಸರೇ ಇದರ ಒಂದು ಪವಿತ್ರತೆಯನ್ನು ನಮಗೆ ಹೇಳ್ತಾ ಇದೆ. ಇದು ಋಷ್ಯಶೃಂಗ ಮಹರ್ಷಿಗಳ ಒಂದು ಜನ್ಮ ಸ್ಥಾನ ಮತ್ತು ಅವರ ತಪಸ್ಥಲ, ಅವರು ತಪಸ್ಸನ್ನು ಮಾಡಿರ್ತಕ್ಕಂತಹ ಒಂದು ಪ್ರದೇಶ. ಋಷ್ಯಶೃಂಗ ಮಹರ್ಷಿಗಳು ಅಂತಂದ್ರೆ ಅವರ ಮಹಿಮೆ ಎಂಥದ್ದು, ಅವರು ಎಷ್ಟು ತಪಸ್ವಿಗಳಾಗಿದ್ದರು, ಎಷ್ಟು ದೊಡ್ಡ ಮಹಾಮಹಿಮ ಸಂಪನ್ನರಾಗಿದ್ದರು ಅಂತಂದ್ರೆ ಸ್ವತಃ ದಶರಥ ಮಹಾರಾಜ ಋಷ್ಯಶೃಂಗ ಮಹರ್ಷಿಗಳನ್ನು ಅಯೋಧ್ಯೆಗೆ ಆಹ್ವಾನಿಸಿ ಅವರಿಂದ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿಸಿಕೊಂಡ ನಂತರ ಶ್ರೀರಾಮಚಂದ್ರನ ಅವತಾರವಾಯಿತು. ಇದರ ಬಗ್ಗೆ ನಾವು ರಾಮಾಯಣದಲ್ಲೇ ನೋಡಬಹುದು. ಯಾಕೆ ಅಂತ ಏನು ಅಂತಂದ್ರೆ ದಶರಥ ಮಹಾರಾಜನಿಗೆ ದೇವತೆಗಳ ಕಡೆಯಿಂದ ಒಂದು ಸೂಚನೆ ಮಾಡಿದ್ದಾರೆ. ಏನು ಅಂತಂದ್ರೆ ನಿನಗೆ ಪುತ್ರಪ್ರಾಪ್ತಿಗೆ ಇರತಕ್ಕಂತಹ ಪ್ರತಿಬಂಧಕವು ಹೋಗಿ ನಿವೃತ್ತಿಯಾಗಿ ನಿನಗೆ ಪುತ್ ಸಂತಾನವಾಗಬೇಕು ಅಂತಂದ್ರೆ ಅತ್ಯಂತ ತಪಸ್ವಿಗಳಾಗಿರ್ತಕ್ಕಂತಹ ಋಷ್ಯಶೃಂಗ ಮಹರ್ಷಿಗಳು ಇಲ್ಲಿಗೆ ಬಂದು ಪುತ್ರಕಾಮೇಷ್ಠಿಯಾಗವನ್ನು ಮಾಡಿಸಿ ನಿನಗೆ ಆಶೀರ್ವಾದವನ್ನು ಮಾಡಿದಾಗ ನಿನಗೆ ಆ ಪುತ್ರಪ್ರಾಪ್ತಿ ಅನ್ನೋದಾಗುತ್ತೆ ಅಂತ ಸ್ವಯಂ ದೇವತೆಗಳು ಸೂಚನೆಯನ್ನು ಮಾಡಿದ್ದಾರೆ. ತದನಂತರ ಋಷ್ಯಶೃಂಗ ಮಹರ್ಷಿಗಳನ್ನು ಆಹ್ವಾನ ಮಾಡಿದಾಗ ಅವರು ಆ ಯಾಗವನ್ನು ಮಾಡಿಸಿ ಅನುಗ್ರಹವನ್ನು ಮಾಡಿದ್ದಾರೆ. ಅಂದರೆ ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಅಂತಹ ಮಹರ್ಷಿಗಳು ತಪಸ್ಸನ್ನು ಮಾಡಿರ್ತಕ್ಕಂತಹ ಅವರು ಮತ್ತು ಅವರ ತಂದೆ ವಿಭಾಂಡಕ ಮಹರ್ಷಿಗಳು ಅವರು ತಪಸ್ಸನ್ನು ಮಾಡಿರ್ತಕ್ಕಂತಹ ಒಂದು ಪ್ರದೇಶ ಈ ಒಂದು ಕ್ಷೇತ್ರವಾಗಿದೆ. ಹಾಗಾಗಿ ಇದು ಶೃಂಗಗಿರಿ. ಶೃಂಗಗಿರಿ ಅಂದರೆ ಋಷ್ಯಶೃಂಗಗಿರಿ ಅಂತ ಅವರ ಹೆಸರಿನಲ್ಲೇ ಈ ಒಂದು ಪರ್ವತ ಶ್ರೇಣಿಗೆ ಒಂದು ಹೆಸರು.